Hi friends, welcome back to my YouTube channel Aadhya vlogs in Kannada. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನನ್ನ ಇವತ್ತಿನ ಈ ವಿಡಿಯೋದಲ್ಲಿ skin whitening cream ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಸ್ಕಿನ್ಗಳಿಗೆ ಆಯಿಲ್ಮೆಂಟ್ ಆಗಿರ್ಬೋದು ಅಥವಾ ಬೇರೆ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ಸ್ಕಿನ್ನ ಡ್ಯಾಮೇಜ್ ಮಾಡಿಕೊಂಡು ರ್ಯಾಷಸ್ ಮಾಡಿಕೊಂಡು ಅಥವಾ ಸ್ಕಿನ್ ಕಲರ್ನ ಬ್ಲಾಕ್ ಆಗಿ ಟರ್ನ್ ಮಾಡ್ಕೊಂಡು ಇರುವಂತವ್ರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಆ ಕ್ರೀಮ್ನ ನಾವು ಹೇಗೆ ಮನೆಯಲ್ಲಿ ಸಿಗುವಂತಹ ಇಲ್ಲಿ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಪ್ರಿಪೇರ್ ಮಾಡಿಕೊಂಡು ಇಟ್ಕೊಂಡು ನೈಟ್ ಮಲಗೋ ಮುಂಚೆ ಅಪ್ಲೈ ಮಾಡ್ಕೊಳೋದ್ರಿಂದ ಡ್ಯಾಮೇಜ್ ಆಗಿರೋ ಸ್ಕಿನ್ನ ಅಥವಾ ಸ್ಕಿನ್ ಗ್ಲೋನ ನಾವು ಕಾಪಾಡ್ಕೊಬಹುದು. ಸೊ ನಾವು ಈ ಕ್ರೀಮ್ನ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೋಡೋದಾದ್ರೆ, ನಮ್ಮ ಸ್ಕಿನ್ನು ತುಂಬಾ ಡಾರ್ಕ್ ಕಪ್ಪ ಆಗಿರ್ಬೋದು, ಸನ್ ಟ್ಯಾನ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು ಅಥವಾ ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಪಿಂಪಲ್ಸ್ ಇಂದ ಮಾರ್ಕ್ಸ್ ಆಗಿರ್ಬೋದು, ಕೆಲವೊಂದು ಸಮಸ್ಯೆಗಳಿಂದ ನಮ್ಮ ಚರ್ಮ ಇದ್ರೆ ಅದನ್ನ ನಾವು ನ್ಯಾಚುರಲ್ ಆಗಿ ಮನೆಯಲ್ಲೇ ಸಿಗುವಂತಹ ಕೆಲವೊಂದು ಪದಾರ್ಥಗಳನ್ನ ಬಳಸ್ಕೊಂಡು ಕ್ರೀಮ್ ಮಾಡಿ ನೈಟ್ ಅಪ್ಲೈ ಮಾಡ್ಕೊಳೋದ್ರಿಂದ ಅದೆಲ್ಲ ಸಮಸ್ಯೆಗಳಿಗೆ ನಾವೇ ಪರಿಹಾರನ ಕಂಡ್ಕೋಬಹುದು. ಸೊ ಈ ವಿಡಿಯೋದಲ್ಲಿ ಆ ಕ್ರೀಮ್ನ ನಾನು ಹೇಗೆ ಮಾಡ್ಕೊಳೋದು, night cream, skin whitening night ಕ್ರೀಮ್ನ ಹೇಗೆ ಮಾಡ್ಕೊಳೋದು ಅನ್ನೋದನ್ನ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಕೆಲವು ಎರಡೆರಡು ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಒಂದು ಕ್ರೀಮ್ನ ಮನೆಯಲ್ಲೇ ನ್ಯಾಚುರಲ್ ಆಗಿ ಪ್ರಿಪೇರ್ ಮಾಡ್ಕೊಬಹುದು. ಸೊ ಈ ಕ್ರೀಮ್ನ ಅಪ್ಲೈ ಮಾಡೋದ್ರಿಂದ ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು ಅಥವಾ ಕೆಲವೊಂದು ಚರ್ಮಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ನಾವು ಕಡಿಮೆ ಮಾಡ್ಕೊಬಹುದು. ಇದರಲ್ಲಿ ಮೇಯ್ನ್ ಆಗಿ ನಾನು ಏನ್ ಹೇಳ್ತೀನಿ ಅಂತ ಅಂದ್ರೆ, ಯಾರೆಲ್ಲ ಕ್ರೀಮ್ಸ್ಗಳನ್ನ ಬೇಡದೇ ಇರೋ ಕ್ರೀಮ್ಸ್ಗಳನ್ನ ಅಪ್ಲೈ ಮಾಡ್ಕೊಂಡು ಸ್ಕಿನ್ನ ಡ್ಯಾಮೇಜ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಈ ಕ್ರೀಮು. ಸೊ ದಯವಿಟ್ಟು ಈ ವಿಡಿಯೋ ಏನಾದ್ರೂ ನೋಡಿದ್ರೆ ಆ ಕ್ರೀಮ್ನ ನೀವು ಮನೆಯಲ್ಲೇ ಪ್ರಿಪೇರ್ ಮಾಡಿ ಇಟ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದು ಹೇಗ್ ಮಾಡ್ಕೊಬೇಕು, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದನ್ನ ನಾನು ನಿಮ್ಗೆ ಲೈವ್ ಆಗಿನೇ ಸಹ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನೋಡಿ, ನಾನು ಜಾಸ್ತಿ ಅಲೋವೆರಾನ ಯೂಸ್ ಮಾಡ್ತೀನಿ. ಅದನ್ನು ನ್ಯಾಚುರಲ್ ಆಗಿ ನಮ್ಮ ಮನೆಯಲ್ಲೇ ನಾನು ಇದನ್ನ ಪಾಟ್ ಅಲ್ಲಿ ಹಾಕೊಂಡಿದ್ದೀನಿ. ಸೊ ಇದು ಎಲ್ಲರ ಮನೆಯಲ್ಲೂ ಈಸಿಯಾಗಿ ಸಿಗುವಂತಹ ಅಲೋವೆರಾ. ಅಲೋವೆರಾ ಸ್ಕಿನ್ಗೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯದು. ನಮ್ಮ ಸ್ಕಿನ್ ಯಾವುದೇ ರೀತಿ ತೊಂದರೆಯಲ್ಲಿ ಇದ್ರೂ ಅಲೋವೆರಾ ಜೆಲ್ಲಿಂದ ನಾವು ಅದನ್ನ ಕಮ್ಮಿ ಮಾಡ್ಕೊಬೋದು. ಅಲೋವೆರಾನ ಇವಾಗ ತುಂಬಾ ಮೆಡಿಕಲ್ ಫೀಲ್ಡ್ ಅಲ್ಲಿ ಉಪಯೋಗಿಸ್ತಾರೆ. ಇದು ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆಗಳನ್ನ ಆದಷ್ಟು ಬೇಗ ಕಮ್ಮಿ ಮಾಡುತ್ತೆ. ಸೊ ಯಾವ್ದೆಲ್ಲ ಚರ್ಮ ಕೆಲವೊಬ್ಬರಿಗೆ ಸ್ಕಿನ್ ಪ್ರಾಬ್ಲಮ್ಸ್ ಇರುತ್ತೋ ಅವರು ಅಲೋವೆರಾನ ಈಸಿಲಿ ಮನೆಯಲ್ಲೇ ಸಿಗುವಂತಹ ಅಲೋವೆರಾನ ನಾವು ಯೂಸ್ ಮಾಡ್ಕೊಬೋದು. ಸೊ ನಾನು ಅಲೋವೆರಾ ರೆಡಿ ಜೆಲ್ನ ತಗೋತಾ ಇಲ್ಲ, ಶಾಪಲ್ಲಿ ಸಿಗುವಂತಹ ಅಲೋವೆರಾ ಜೆಲ್ನ ಯೂಸ್ ಮಾಡ್ಕೊಂಡು ನಾನು ಈ ರೆಮಿಡಿನ ಮಾಡ್ಕೋತಾ ಇಲ್ಲ. ಸೊ ನ್ಯಾಚುರಲ್ ಆಗಿ ಮನೆಯಲ್ಲೇ ಬೆಳೆದಿರ್ತಕ್ಕಂಥ ಅಲೋವೆರಾನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಈ ರೆಮಿಡಿನ ತೋರಿಸ್ತಾ ಇದ್ದೀನಿ. ಸೊ ನೋಡ್ಕೊಳ್ಳಿ, ಇದಕ್ಕೆ ಬೇಕಾಗಿರೋದು ಎರಡೇ ಇಂಗ್ರೀಡಿಯೆಂಟ್ಸ್. ಒಂದು ನ್ಯಾಚುರಲ್ ಆಗಿ ಸಿಗುವಂತಹ ಅಲೋವೆರಾ, ನೆಕ್ಸ್ಟ್ ಬಂದ್ಬಿಟ್ಟು ಅರ್ಶಿನದ ಕೊಂಬು ಅಂತ ಹೇಳ್ತಾರೆ. ಸೊ ಆ ಅರ್ಶಿನದ ಕೊಂಬನ್ನ ನಾನು ಪುಡಿ ಗ್ರೈಂಡರ್ ಅಲ್ಲಿ ಹಾಕಿ ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಎರಡು ಇಂಗ್ರೀಡಿಯೆಂಟ್ಸ್ ನ ಬಳಸ್ಕೊಂಡು ನಾವು ನೈಟ್ ಕ್ರೀಮ್ ನ ಮಾಡ್ಕೊಬಹುದು. ಸೊ ಅದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅಲೋವೆರಾನ ನಾನು ನೀಟಾಗಿ ತೊಳ್ಕೊಂಡು ಬಂದಿದ್ದೀನಿ. ಅಂದ್ರೆ ಗಿಡದಲ್ಲಿ ಬೆಳೆದಿರುವಂತಹ ಅಲೋವೆರಾನ ಸ್ವಲ್ಪ ಭಾಗ ಕಟ್ ಮಾಡ್ಕೊಂಡು ನೀಟಾಗಿ ತೊಳ್ಕೊಂಡು ಬಂದಿದ್ದೀನಿ. ಅದೇ ರೀತಿ ಅರ್ಶಿನ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಎರಡು ಇಂಗ್ರೀಡಿಯೆಂಟ್ಸ್ ನ ನಾನು ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಈ ಎರಡು ಇಂಗ್ರೀಡಿಯೆಂಟ್ಸ್ ನ ಬಳಸ್ಕೊಂಡು ಯಾವ ರೀತಿ ಪ್ರಿಪೇರ್ ಮಾಡ್ಕೊಳೋದು ಅನ್ನೋದನ್ನ ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸೊ ನೋಡಿ, ನಾನಿವಾಗ ಒಂದು ಬೌಲ್ ತಗೊಂಡಿದ್ದೀನಿ. ಬೌಲ್ಗೆ ಅಲೋವೆರಾ ಜೆಲ್ಲು ಮತ್ತೆ ಒಂದು ಸ್ಪೂನ್ ತಗೊಂಡಿದ್ದೀನಿ, ಮತ್ತೆ ಅರ್ಶಿನದ್ದು ಕೊಂಬಿನ ಪುಡಿನ ಇಟ್ಕೊಂಡಿದ್ದೀನಿ. ಸೊ ಚಾಕು ತಗೊಂಡು ಇದನ್ನ ನೀಟಾಗಿ, ಅಂದ್ರೆ ತೊಳೆದು ಇಟ್ಕೊಂಡಿದ್ದೀನಲ್ವಾ, ಇದನ್ನ ನೀಟಾಗಿ ಈ ರೀತಿ ಮೇಲ್ಗಡೆ ಸಿಪ್ಪೆ ಬರೋ ತರ ನೋಡಿ, ಕಾಣಿಸ್ತಾ ಇರ್ಬೋದು. ಈ ರೀತಿ ಇದನ್ನ ಕಟ್ ಮಾಡಿಕೊಂಡು ಇದರಲ್ಲಿರುವಂತಹ ಜೆಲ್ನ ನಾನು ನೀಟಾಗಿ ಬಿಡಿಸ್ಕೋತಾ ಇದ್ದೀನಿ ನೋಡಿ, ಕಾಣಿಸ್ತಾ? ಇದು ಪ್ಯೂರ್ ಅಲೋವೆರಾ ಜೆಲ್. ಇದರಿಂದ ಈ ರೀತಿ ತಕ್ಕೊಂಡಿದ್ದೀನಿ. ಸೊ ನೋಡಿ, ಇದು ನಾನು ನೈಟ್ ರೆಗ್ಯುಲರ್ ಆಗಿ ಇದನ್ನ ಯೂಸ್ ಮಾಡೋದ್ರಿಂದ ಸೊ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ನನ್ನ ಸ್ಕಿನ್ ಮೇಲಂತೂ ತುಂಬಾನೇ ಒಳ್ಳೆ ರಿಸಲ್ಟ್ ಬಂದಿದೆ. ಸೊ ಅದಕ್ಕೆ ನಿಮಗೆ ಈ ಕ್ರೀಮ್ನ ನಾನು ಅಡ್ವೈಸ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ನೀಟಾಗಿ ನೋಡ್ತಾ ಇದ್ದೀರಲ್ವಾ, ನೋಡಿ ನೀಟಾಗಿ ಈ ರೀತಿ ಎಲ್ಲ ತಕ್ಕೋತಾ ಇದ್ದೀನಿ. ಸ್ಪೂನಲ್ಲಿ ಆಗಿಲ್ಲ ಅಂತಂದರೆ ನೀಟಾಗಿ ಚಾಕುನಲ್ಲೇ ಈ ರೀತಿ ಜೆಲ್ನ ತಕ್ಕೋಬೇಕು. ಇದು ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ ನಮಗೆ. ಈ ವಿಡಿಯೋ ಲಾಸ್ಟಲ್ಲಿ ನಾನು ನಿಮಗೆ ಅಲೋವೆರಾ ಜೆಲ್ಲಿಂದ ಆಗೋ ಉಪಯೋಗನ ತಿಳಿಸ್ಕೊಡ್ತೀನಿ. ಸೊ ಇವಾಗ ನೋಡಿ, ನೀಟಾಗಿ ಇದನ್ನು ತಕ್ಕೊಂಡೆ. ಸೊ ನನಗೆ ಇಷ್ಟು ಸಾಕು. ಇದನ್ನು ಫ್ರಿಜ್ಜಲ್ಲಿ ಬೇಕಾದರೆ ನಾವು ಕ್ರೀಮ್ ಮಾಡಿ ಇಟ್ಕೊಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನು ಈ ರೀತಿ ತಕ್ಕೋಬೇಕು. ಸೊ ತಕ್ಕೊಂಡು ಆದ ನಂತರ ಇದನ್ನು ನೀಟಾಗಿ ಈ ರೀತಿ ಜೆಲ್ ಮಾಡ್ಕೊಬೇಕು.
ನೋಡಿ, ಈ ರೀತಿ ಜೆಲ್ ಆಯಿತು. ಇದಕ್ಕೆ ಸ್ವಲ್ಪ ಪ್ರಮಾಣದ ಅರಿಶಿನ ಗೋಟಿನ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಎರಡನ್ನೂ ಸಹ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ನಾವು. ಇದು ಎಷ್ಟು ಚೆನ್ನಾಗಿ ಆಗುತ್ತೆ ಅಂದರೆ ನಮಗೆ ಸಿಗುವಂತಹ ಕ್ರೀಮಿಗಿಂತ ತುಂಬಾನೇ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಇದು. ಬೇಕಿದ್ರೆ ಮಾಡಿ ನೋಡಿ ನೀವು. ಈ ಕ್ರೀಮ್ ಬಿಟ್ಟರೆ ಬೆಸ್ಟ್ ಕ್ರೀಮ್ ಯಾವುದು ಇಲ್ಲ. ಅತಿ ಸುಲಭವಾಗಿ ನಾವು ಮಾಡ್ಕೊಳ್ಳುವಂತಹ ಜೆಲ್ ಇದು. ನೋಡಿ, ಈ ರೀತಿ ಕ್ರೀಮಿಯಾಗಿ, ಕ್ರೀಮಿ ಬೇಸಾಗಿ ನೋಡಿ ನೋಡಿ ಫ್ರೆಂಡ್ಸ್, ಈ ರೀತಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಕ್ರೀಮ್ನ ನಾವು ಮನೆಯಲ್ಲೇ ಮಾಡ್ಕೋಬೋದು. ಈಸಿಲಿ ಎರಡೇ ಇಂಗ್ರೀಡಿಯೆಂಟ್ಸಲ್ಲಿ ನಾವು ಈ ಜೆಲ್ನ ಮಾಡ್ಕೊಬೋದು. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಜೆಲ್ಲು. ಈ ರೀತಿ ಬಂದಿರೋಂತಹ ಜೆಲ್ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಈ ಜೆಲ್ಲು. ನೀಟಾಗಿ ಇದನ್ನು ಮಿಕ್ಸ್ ಮಾಡಿ ನೋಡಿ, ನನ್ನ ಕೈ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ಜೆಲ್ನ ಮಾಡಿಕೊಂಡು ನಾವು ಸ್ಟೋರ್ ಮಾಡಿ ಇಟ್ಕೋಬೇಕು. ಸೊ ನೋಡಿ, ಈ ರೀತಿ ಜೆಲ್ ಮಾಡ್ಕೋಬೇಕು. ಆನಂತರ ಈ ರೀತಿ ಜೆಲ್ ಆದ ನಂತರ ಒಂದು ಬಾಟಲ್ ಆಗಿರ್ಬೋದು, ಡಬ್ಬ ಆಗಿರ್ಬೋದು, ಅಥವಾ ನೀವು ಯಾವುದಾದ್ರೂ ಕ್ರೀಮ್ನ ಯೂಸ್ ಮಾಡಿ ಖಾಲಿಯಾಗಿರುವಂತಹ ಒಂದು ಡಬ್ಬದಲ್ಲಿ ಇದನ್ನ ಸ್ಟೋರ್ ಮಾಡಿ ಇಟ್ಕೊಬೋದು. ಸೊ ನಾನು ಒಂದು ಪಾಂಡ್ಸ್ ವೈಟ್ ಬ್ಯೂಟಿ ಸಣ್ಣದು ಒಂದು ಕ್ರೀಮ್ ಡಬ್ಬದಲ್ಲಿ ಇದನ್ನ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋತೀನಿ. ಎವ್ರಿ ನೈಟ್ ಇದನ್ನ ನಾವು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ನು ತುಂಬ ಅಂದರೆ ತುಂಬಾನೇ ಗ್ಲೋ ಆಗಿ, ವೈಟ್ ಆಗಿ, ಬ್ರೈಟ್ ಆಗಿ ಕಾಣುತ್ತೆ. ಸೊ ಈ ಜೆಲ್ ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಈ ರೀತಿ ನ್ಯಾಚುರಲ್ ಆಗಿ ನೀವು ಮನೆಯಲ್ಲೇ ಮಾಡ್ಕೊಳೋಂತಹ ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಇದು. ಸೊ ನೋಡಿದ್ರಲ್ಲ ಫ್ರೆಂಡ್, ಈ ರೀತಿ ನಾವು ಅಲೋವೆರಾ ನೈಟ್ ಕ್ರೀಮ್ನ ಮಾಡ್ಕೊಬೋದು. ಮನೆಯಲ್ಲೇ ಈಸಿಯಾಗಿ ಸಿಗೋಂತಹ ಈ ಅಲೋವೆರಾ ಕ್ರೀಮ್ನ ನಾವು ನೈಟ್ ಕ್ರೀಮ್ನ ಮಾಡಿಕೊಂಡು ಪ್ರತಿ ರಾತ್ರಿ ಮಲಗೋ ಮುಂಚೆ ಫೇಸ್ಗೆ ನೀಟಾಗಿ ಅಪ್ಲೈ ಮಾಡ್ಕೊಬೇಕು. ಸೊ ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಆ್ಯಡ್ ಆಗಿರೋದಿಲ್ಲ. ಸೊ ಇದನ್ನ ನಾವು ಫೇಸ್ಗೆ ಅಪ್ಲೈ ಮಾಡಿಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರಿಂದ ಮುಖ ವಾಶ್ ಮಾಡೋದ್ರಿಂದ ಸ್ಕಿನ್ ನ್ಯಾಚುರಲ್ ಆಗಿ ತುಂಬಾ ಅಂದ್ರೆ ತುಂಬಾನೇ ವೈಟ್ನಿಂಗ್ ಆಗಿ, ಬ್ರೈಟ್ನಿಂಗ್ ಆಗಿ ಕಾಣುತ್ತೆ. ಸೊ ಯಾರೆಲ್ಲ ನೈಟ್ ಕ್ರೀಮ್ಸ್ನ ಅಪ್ಲೈ ಮಾಡ್ತಾ ಇದ್ದೀರಾ, ಸೊ ಅವರು ಈ ಕ್ರೀಮ್ನ ನ್ಯಾಚುರಲ್ ಆಗಿ ಮನೆಯಲ್ಲೇ ಸಿಗುವಂತಹ ಎರಡು ಇಂಗ್ರೀಡಿಯೆಂಟ್ಸ್ ನ ಬಳಸ್ಕೊಂಡು ಆರಾಮ್ಸೆ ಮಾಡ್ಕೊಂಡು ಪ್ರತಿ ರಾತ್ರಿ ಮಲ್ಗೋ ಮುಂಚೆ ಇದನ್ನ ಅಪ್ಲೈ ಮಾಡ್ಕೊಳೋದ್ರಿಂದ ಸ್ಕಿನ್ ತುಂಬಾನೇ ಚೆನ್ನಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಆ ಕ್ರೀಮ್ನ ನಾನು ಹಚ್ಕೋತಾ ಇದ್ದೀನಿ. ಸೊ ನನ್ನ ಸ್ಕಿನ್ ತುಂಬಾ ಹೆಲ್ದಿಯಾಗಿ ಚೆನ್ನಾಗಿದೆ, ಯಾಕೆಂದ್ರೆ ವಿಡಿಯೋದಲ್ಲಿ ನಮ್ಮ ಫೇಸ್ ಕಾಣ್ತಾ ಇದೆ ನಿಮ್ಗೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಈ ಕ್ರೀಮ್ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯದು. ಸೊ ರೆಗ್ಯುಲರ್ ಆಗಿ ನೈಟ್ ಟೈಮ್ ಬೇರೆ ಯಾವ್ಯಾವ್ದೋ ಪ್ರಾಡಕ್ಟ್ಸ್ ನ, ಆನ್ಲೈನ್ ಪ್ರಾಡಕ್ಟ್ಸ್ ಆಗಿರ್ಬೋದು ಅಥವಾ ಯಾರಾದ್ರೂ ಸಜೆಷನ್ ಮಾಡಿರುವಂತಹ ಕ್ರೀಮ್ಸ್ ಆಗಿರ್ಬೋದು, ಆಯಿಲ್ಮೆಂಟ್ಗಳನ್ನ ನೀವು ಹಚ್ಕೊಳೋದ್ರ ಬದಲು ಈ ಒಂದು ರೆಮಿಡಿನ ಮನೆಯಲ್ಲೇ ಮಾಡ್ಕೊಂಡು ಹಚ್ಕೊಳೋದ್ರಿಂದ ತುಂಬಾ ಅಂದ್ರೆ ತುಂಬಾ ಒಳ್ಳೆ ಬೆನಿಫಿಟ್ಸ್ ನಿಮ್ಗೆ ಸಿಗುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಅದೇ ರೀತಿ ಈ ಹೋಮ್ ರೆಮಿಡಿನ ಮಾಡಿ ಪ್ರತಿ ರಾತ್ರಿ ಹಚ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರಿಂದ ಮುಖ ತೊಳೆಯೋದ್ರಿಂದ ತುಂಬಾ ಅಂದ್ರೆ ತುಂಬಾನೇ ಬೆನಿಫಿಟ್ಸ್ ಇರುತ್ತೆ. ಸೊ ಅಲೋವೆರಾದಿಂದ ನಮ್ಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಮತ್ತೆ ಅರ್ಶಿಣದಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ ಇವಾಗ ತಿಳಿಸ್ತೀನಿ, ನೋಡೋಣ. ಸೊ ಅಲೋವೆರಾ ಜೆಲ್ ನಮಗೆ ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು ಅಥವಾ ಸನ್ ಟ್ಯಾನ್ ಆಗಿರ್ಬೋದು, ಅದೇ ರೀತಿ ಪಿಂಪಲ್ಸ್ ಮಾರ್ಕ್ಸ್ ಮತ್ತೆ ಓಪನ್ ಪೋರ್ಸ್, ಜಾಸ್ತಿ ಓಪನ್ ಪೋರ್ಸ್ ಯಾರಿಗಿರುತ್ತೆ ಅಂದ್ರೆ ಚರ್ಮದಲ್ಲಿ ರಂಧ್ರ ರಂಧ್ರ ತೂತು ತೂತು ತರ ಯಾರಿಗಿರುತ್ತೆ ಅವರಿಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ, ಇದನ್ನೆಲ್ಲ ರಿಮೂವ್ ಮಾಡುತ್ತೆ. ಮತ್ತೆ ಅರ್ಶಿನ ಆಂಟಿಬಯೋಟಿಕ್ ಆಗಿ ಕೆಲಸ ಮಾಡೋದ್ರಿಂದ ಯಾವುದೇ ರೀತಿ ರ್ಯಾಷಸ್ ಆಗುವಂತಹ ಚಾನ್ಸಸ್ ನ ಕಮ್ಮಿ ಮಾಡುತ್ತೆ. ಕೆಲವರಿಗೆ ಅಲೋವೆರಾ ಜೆಲ್ ಸೆಟ್ ಆಗಲ್ಲ, ಅಂದ್ರೆ ಅವ್ರ ಸ್ಕಿನ್ಗೆ ಅದು ಹೊಂದಲ್ಲ ಅಂತವ್ರು ಫಸ್ಟ್ ಈ ರೀತಿ ಕ್ರೀಮ್ ಮಾಡ್ಕೊಂಡು ಇಲ್ಲಿ ಫಸ್ಟ್ ಹಚ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಇಚ್ಚಿಂಗು ರ್ಯಾಷಸ್ ಏನು ಆಗಿಲ್ಲ ಅಂತಾರೆ ಅಂದ್ರೆ ಅನಂತರ ನೀವು ಫೇಸ್ಗೆ ಇದನ್ನ ಅಪ್ಲೈ ಮಾಡೋದ್ರಿಂದ ಒಳ್ಳೆ ಬೆನಿಫಿಟ್ಸ್ ಸಿಗುತ್ತೆ. ಸೊ ಅಲೋವೆರಾ ನಮ್ಗೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು ಸ್ಕಿನ್ಗೆ. ಇದನ್ನ ಮುಖಕ್ಕಲ್ದೇ ಕೈಗೆ ಕಾಲ್ಗೆನೂ ಸಹ ಹಚ್ಕೊಂಡ್ರೆ ಇನ್ನೂ ತುಂಬಾ ಒಳ್ಳೆ ಬೆನಿಫಿಟ್ಸ್ ನಿಮ್ಗೆ ಸಿಗುತ್ತೆ. ಸೊ ಫೇಶಿಯಲ್ ಮಾಡ್ಸಕ್ಕಾಗಲ್ಲ, ಯಾವುದೇ ರೀತಿ ಸ್ಕಿನ್ ಕೇರ್ ಮಾಡಕ್ಕಾಗಲ್ಲ, ನಮಗ್ ಟೈಮ್ ಸಿಗ್ತಾ ಇಲ್ಲ ಅನ್ನೋರು ಈ ರೆಮಿಡಿನ ಮಾಡ್ಕೊಂಡು ಪ್ರತಿ ರಾತ್ರಿ ಹಚ್ಚೋದ್ರಿಂದ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ಈ ಕ್ರೀಮ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ನನ್ಗೆ ಕಮೆಂಟ್ ಅಲ್ಲಿ ಒಬ್ರು ಕೇಳಿದ್ರು, ಅಕ್ಕ ಯಾವ್ದಾದ್ರು ನೈಟ್ ಕ್ರೀಮ್ಸ್ ನ ನಮ್ಗೆ ಮನೆಯಲ್ಲೇ ಮಾಡ್ಕೊಳೋ ಹಾಗೆ ಒಂದು ವಿಡಿಯೋನ ಮಾಡಿ ತಿಳಿಸಿ ಅಂತ. ಸೊ ಅವರಿಗೋಸ್ಕರ ಈ ವಿಡಿಯೋನ ನಾನು ಮಾಡಿದ್ದೀನಿ. ಅವ್ರೊಬ್ರಿಗೆ ಅಂತ ಅಲ್ಲ, ಇದು ಎಲ್ಲರಿಗೂ ಯೂಸ್ ಆಗುತ್ತೆ. ನಾನು ಪರ್ಸನಲ್ ಆಗಿ ಯೂಸ್ ಮಾಡ್ತಾ ಇರೋ ನೈಟ್ ಕ್ರೀಮ್ ಬಂದ್ಬಿಟ್ಟು ಅರಿಶಿನ ಮತ್ತೆ aloe vera mixing gel. So ನಾನ್ ಯೂಸ್ ಮಾಡ್ತಾ ಇದ್ದೀನಿ, ಅದೇ ರೆಮಿಡಿನ ನಿಮ್ಗೂ ತೋರಿಸಿದೀನಿ. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಅಲೋವೆರಾ ಜೆಲ್ ನಮ್ಗೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯದು. ಸೊ ನೀವು ಇದು ಆನ್ಲೈನ್ ಅಲ್ಲಿ ಸಹ ಅವೈಲೇಬಲ್ ಇದೆ, ಎಲ್ಲ ಮೆಡಿಕಲ್ ಸ್ಟೋರ್ ಅಲ್ಲಿ ಆಗಿರ್ಬೋದು, ಫ್ಯಾನ್ಸಿ ಸ್ಟೋರ್ ಅಲ್ಲಿ ಆಗಿರ್ಬೋದು, ಎಲ್ಲಾ ಕಡೆ ಇದು ನಮ್ಗೆ ಈಸಿಯಾಗಿ ಸಿಗುತ್ತೆ. ಸೊ ಆ ಜೆಲ್ ನಾದ್ರೂ ಯೂಸ್ ಮಾಡ್ಕೊಳ್ಳಿ, ಯಾಕೆಂದ್ರೆ ಅದು ನ್ಯಾಚುರಲ್ ಆಗಿರುತ್ತೆ ಅಂತ ನಾನು ಹೇಳಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಕೆಮಿಕಲ್ ನ ಆಡ್ ಮಾಡಿರ್ತಾರೆ ಅಲೋವೆರಾ ಜೆಲ್ಗೆ. ಸೊ ಅದು ಬಿಟ್ಟು ನಮ್ಗೆ ನ್ಯಾಚುರಲ್ ಆಗಿ ಸಿಗುವಂತದ್ದು ಪ್ರಾಡಕ್ಟ್ ಅಂತಂದ್ರೆ ಅದು ಅಲೋವೆರಾ ಮತ್ತೆ ಅರ್ಶಿಣದ ಗೋಟಿನ ಪುಡಿ. ಸೊ ಇವೆರಡು ನ್ಯಾಚುರಲ್ ಆಗಿ ನಮಗೆ ಸಿಗೋದ್ರಿಂದ ಇದ್ರ ಬೆನಿಫಿಟ್ ನ ನಾವು ಯೂಸ್ ಮಾಡ್ಕೊಬಹುದು ಅಂತ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ನೀವು ಮನೆಯಲ್ಲೇ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ ಇದೆಯೋ ಅದನ್ನ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ಆ ಕಮೆಂಟ್ ಅಲ್ಲಿ ನೋಡಿ ನಿಮ್ಗೆ ಯಾವ ತರ ವಿಡಿಯೋ ಬೇಕು ಅಂತ ಮಾಡಿ ಹಾಕೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು skin whitening ಕ್ರೀಮ್ನ ಮನೆಯಲ್ಲೇ ಮಾಡ್ಕೊಳೋ ರೀತಿನ ತೋರಿಸ್ಕೊಟ್ಟಿದ್ದೀನಿ. ಸೊ ನನ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.